ಎಲೀಷನ ದಿನಗಳಲ್ಲಿ Sam Jebadurai. ಅಧ್ಯಾಯ ಎರಡು. ಎಲೀಷನೆಂಬ ಪ್ರವಾದಿಯ ಕಾಲದಲ್ಲಿ ಇಸ್ರೇಲ್ ಜನರೊಳಗೆ ಎಷ್ಟೋ ಮಂದಿ ಕುಷ್ಠರೋಗಿಗಳು ಇದ್ದಾಗ್ಯೂ ಅವರಲ್ಲಿ ಒಬ್ಬನಾದರೂ ಶುದ್ಧನಾಗದೆ ಸುರಿಯ ದೇಶದವನಾದ ನಾಮಾನನು ಮಾತ್ರ ಶುದ್ಧನಾದನು ಎಂದು ಹೇಳಿದನು. ಲೂಕ ನಾಲ್ಕು ಇಪ್ಪತ್ತೇಳು. ಎಲೀಷನೆಂಬ ಪ್ರವಾದಿಯು ದೇವಮನುಷ್ಯನಾಗಿದ್ದನು. ಕರ್ತನ ಮೇಲೆ ಅತ್ಯಧಿಕವಾದ ಭಕ್ತಿಯನ್ನು, ಜನರ ಮೇಲೆ ಕನಿಕರವುಳ್ಳವನಾಗಿಯೂ ಇದ್ದನು. ಮಾತ್ರವಲ್ಲದೆ ಎಲೀಷನಿಗೆ ಕರ್ತನು ಗುಣಪಡಿಸುವ ವರವನ್ನು, ಶಕ್ತಿಯನ್ನು ಕೊಟ್ಟಿದ್ದನು. ಕರ್ತನ ಕೃಪೆಯಿಂದ ಸತ್ತವರನ್ನು ಎಬ್ಬಿಸುವ ಕೃಪೆಯ ವರವೂ ದೊರಕಿತು. ಎಲೀಷನ ದಿನಗಳಲ್ಲಿ ಹೇರಳವಾದ ಕುಷ್ಠರೋಗಿಗಳು ಇದ್ದರೂ ನಾಮಾನನು ಒಬ್ಬನೇ ಅದ್ಭುತಗಳನ್ನು ಹೊಂದಿಕೊಂಡನು. ಇಸ್ರಾಯೇಲರ ಮೇಲೆ ಯುದ್ಧಕ್ಕೆ ಬಂದವನು ಇಸ್ರಾಯೇಲರ ವಿರೋಧಿಯಾಗಿಯೂ ಆಗಿದ್ದನು. ಯೋಚಿಸಿ ನೋಡಿರಿ, ಇಸ್ರಾಯೇಲಿನಲ್ಲಿ ಅನೇಕ ಕುಷ್ಠರೋಗಿಗಳಿದ್ದರೂ ಅವರನ್ನು ದೇವರು ಗುಣಪಡಿಸದೆ ಅನ್ಯ ದೇಶದವನಾದ ನಾಮಾನನನ್ನು ಮಾತ್ರವೇ ಏಕೆ ಗುಣಪಡಿಸಿದನು? ದೇವರು ಪಕ್ಷಪಾತಿಯಲ್ಲವೆಂದು ಸತ್ಯವೇದವು ಸ್ಪಷ್ಟವಾಗಿ ತಿಳಿಸುತ್ತದೆ. ಅಪೊಸ್ತಲ ಕೃತ್ಯ ಹತ್ತು ಮೂವತ್ತ ನಾಲ್ಕು. ಕರ್ತನಿಗೆ ನಾಮಾನನಲ್ಲಿ ಏನೋ ಒಂದು ವಿಶೇಷತೆ ಕಾಣಿಸಿತು. ಹೌದು, ಅದನ್ನೇ ನಂಬಿಕೆ ಎಂದು ಕರೆಯುವರು. ಈ ನಾಮಾನನಲ್ಲಿ ನಂಬಿಕೆಯನ್ನು ಹುಟ್ಟಿಸಿದವಳು ಒಬ್ಬ ಚಿಕ್ಕ ಬಾಲಕಿ ಎಂದರೆ ನಮಗೆ ಆಶ್ಚರ್ಯವಾಗಿ ತೋರುತ್ತದೆ ಅಲ್ಲವೇ? ಕುಷ್ಠರೋಗಿಯಾಗಿ ಕಣ್ಣೀರಿನಲ್ಲಿ ಜೀವಿಸುತ್ತಿದ್ದ ಅವನಿಗೆ ಶುಭ ಸಮಾಚಾರವು ಒಬ್ಬ ಯಹೂದ್ಯ ಹುಡುಗಿಯಿಂದ ದೊರಕಿತು. ಸಮಾರ್ಯದಲ್ಲಿ ಎಲೀಷನೆಂಬ ಪ್ರವಾದಿ ಇದ್ದಾನೆ, ಆತನ ಬಳಿಗೆ ಹೋಗುವುದಾದರೆ ನಿಮಗೆ ಕುಷ್ಠರೋಗ ಗುಣವಾಗುತ್ತದೆ ಎಂಬುದೇ ಆ ಸುದ್ದಿ. ಈ ಸುದ್ದಿಯನ್ನು ತಿಳಿಸಿದವಳು ಒಬ್ಬ ದಾಸಿ, ಸೆರೆ ಹಿಡಿದುಕೊಂಡು ಬಂದಿದ್ದವಳು. ಆದರೆ ಆ ಸುದ್ದಿ ನಾಮಾನನಿಗೆ ಹೃದಯದಲ್ಲಿ ನಂಬಿಕೆಯನ್ನು ಹುಟ್ಟಿಸಿತು. ಕರ್ತನು ಮುಖವನ್ನು ನೋಡುವವನಲ್ಲ, ಅಂತರಂಗವನ್ನು ನೋಡುವವನು. ಯಾರ ಹೃದಯದಲ್ಲಿ ನಿಜವಾದ ನಂಬಿಕೆ ಇರುವುದೋ, ಯಾರು ಸಂಪೂರ್ಣವಾದ ಹೃದಯದಿಂದಲೂ ಆತುರದಿಂದಲೂ ಕರ್ತನನ್ನು ಹುಡುಕುತ್ತಾರೋ ಅವರಿಗೆ ಅದ್ಭುತವನ್ನು ಮಾಡಲು ಕರ್ತನು ಶಕ್ತನಾಗಿರುತ್ತಾನೆ.
ದೇವಮಗುವೇ, ಇಂದು ನೀನು ವಿಶ್ವಾಸದಿಂದ ಕರ್ತನೇ ನನ್ನನ್ನು ಕರುಣಿಸಲಾರೆಯಾ ಎಂದು ಕರ್ತನ ಕಡೆಗೆ ಕಣ್ಣೆತ್ತಿ ನೋಡುವಾಗ ಕರ್ತನು ಪ್ರೀತಿಯಿಂದ ನಿನ್ನ ಕಡೆಗೆ ನೋಡುತ್ತಾನೆ, ನಿನ್ನನ್ನು ಕರುಣಿಸುತ್ತಾನೆ. ಸತ್ಯವೇದದಲ್ಲಿ ಯೇಸು ಮಾಡಿದ ಒಂದೊಂದು ಅದ್ಭುತ ಕಾರ್ಯಗಳು ಆತನ ಕರುಣೆಯನ್ನೇ ಎತ್ತಿ ತೋರಿಸುತ್ತದೆ. ಕುಷ್ಠರೋಗಿಗಳನ್ನು ಗುಣಪಡಿಸಿದನು, ಸತ್ತ ಲಾಜರನನ್ನು ಎಬ್ಬಿಸಿದನು, ಅವನಿಗೋಸ್ಕರ ಕಣ್ಣೀರು ಸುರಿಸಿದನು. ಹುಟ್ಟು ಕುರುಡನು ದಾವೀದನ ಕುಮಾರನೇ ನನ್ನನ್ನು ಕರುಣಿಸು ಎಂದು ಕೂಗಿಕೊಳ್ಳುವಾಗ ಮನಮರುಗಿದವನಾಗಿ ಅವನಿಗೆ ಕಣ್ಣು ಕೊಟ್ಟನು. ಹಗಲು ಇರುಳೆನ್ನದೆ ಮೂರು ದಿನಗಳು ಆತನ ಉಪದೇಶವನ್ನು ಕೇಳಲು ಬಂದ ಜನರಿಗಾಗಿ ಮನಮರುಗಿದವನಾಗಿ ಐದು ರೊಟ್ಟಿ ಎರಡು ಮೀನಿನಿಂದ ಐದು ಸಾವಿರ ಜನರಿಗೆ ಊಟ ಮಾಡಿಸಿದನು. ದೇವಮಗುವೇ, ಪಕ್ಷಪಾತಿ ಇಲ್ಲದ ಈ ದೇವರು ನಿನ್ನ ವಿಶ್ವಾಸವನ್ನು ನೋಡಿದಾಗ ಮನಮರುಗದೆ ಇರುವನೇ? ನಿನ್ನನ್ನು ಆಶೀರ್ವದಿಸದೇ ಇರುವನೇ? ನಾನೇ ಕರ್ತನು, ನಾನು ಮಾರ್ಪಟ್ಟಿಲ್ಲ ಎಂದು ಕರ್ತನು ಅನ್ನುತ್ತಾನೆ. ಮಲಾಕಿ ಮೂರರಲ್ಲಿ ಆರು. ಅಪೊಸ್ತಲನಾದ ಪೌಲನು ಅದನ್ನು ಮತ್ತೂ ದೃಢಪಡಿಸುತ್ತಾ, ಯೇಸುಕ್ರಿಸ್ತನು ನಿನ್ನೆ ಇದ್ದ ಹಾಗೆ ಇವತ್ತು ಇದ್ದಾನೆ, ನಿರಂತರವೂ ಹಾಗೆಯೇ ಇರುವನು ಎಂದು ಇಬ್ರಿಯ ಹದಿಮೂರು ಎಂಟು. ನಾಮಾನನು ಅನ್ಯ ದೇಶದವನಾದರೂ ಕರ್ತನನ್ನು ನಂಬಿದುದರಿಂದ ಎಷ್ಟೋ ದೂರ ಪ್ರಯಾಣ ಮಾಡಿ ಇಸ್ರಾಯೇಲರ ದೇವರು ನನ್ನನ್ನು ಗುಣಪಡಿಸುತ್ತಾನೆಂದು ನಂಬಿ ಓಡಿಬಂದನು. ಈ ನಾಮಾನನನ್ನು ನೋಡಿರಿ, ಅವನು ದೊಡ್ಡ ಪರಾಕ್ರಮಶಾಲಿ ಎಂದು ಸತ್ಯವೇದವು ಹೇಳುತ್ತದೆ. ಎರಡು ಅರಸು ಐದು ಒಂದು. ಅವನು ಗುಣಶಾಲಿಯಾಗಿದ್ದನು ಎಂದು ಕೂಡ ಹೇಳುತ್ತದೆ. ಅವನ ಮನೆಯ ಆಳುಗಳು ಅವನನ್ನು ಯಜಮಾನನೆಂದು ಕರೆಯದೆ ತಂದೆಯೇ ಎಂದು ಕರೆಯುತ್ತಿದ್ದರು. ದೇವರೇ ಎಂದು ಕರೆಯುತ್ತಾರೆಂದರೆ ಅವನ ಸ್ವಭಾವ ಎಷ್ಟು ಒಳ್ಳೆಯದಿತ್ತೆಂದು ಯೋಚಿಸಿರಿ. ನಾಮಾನನು ತನ್ನ ದೇಶವನ್ನು ಬಿಟ್ಟು ಇಸ್ರೇಲ್ ರಾಜನ ಬಳಿಗೆ ಬಂದನು. ಇಸ್ರೇಲರ ಅರಸನಿಗೆ ಆಶ್ಚರ್ಯವಾಯಿತು. ನಾಮಾನನು ಒಂದು ಪತ್ರವನ್ನು ಅರಸನಿಗೆ ಕೊಡುತ್ತಾನೆ. ಇಸ್ರೇಲರ ಅರಸನು ಕೂಡಲೇ ಬಟ್ಟೆಗಳನ್ನು ಹರಿದುಕೊಂಡು, ಇವನು ನನ್ನೊಡನೆ ಜಗಳವಾಡಲು ಕಾರಣ ಹುಡುಕುತ್ತಾನೆಂದು ಅಂದುಕೊಳ್ಳುತ್ತಾನೆ. ಎರಡು ಅರಸು ಐದು ಏಳು. ಒಂದು ಪ್ರವಾದಿಯಾದ ಎಲೀಷ.
ಇದೆಲ್ಲವನ್ನು ಪ್ರವಾದಿಯಾದ ಎಲೀಷನು ತನ್ನ ಪ್ರವಾದನ ದೃಷ್ಟಿಯಿಂದ ಗಮನಿಸುತ್ತಲೇ ಇದ್ದನು. ಒಬ್ಬ ಮನುಷ್ಯನು ದೇವರಿಂದ ಆರಿಸಲ್ಪಟ್ಟಾಗ ದೇವರು ಅವನೊಂದಿಗೆ ಮಾತನಾಡುತ್ತಾನೆ, ಅವನೊಂದಿಗೆ ಸಂಚರಿಸುತ್ತಾನೆ, ಮುಂದಾಗುವುದನ್ನು ತಿಳಿಸುತ್ತಾನೆ. ಸತ್ಯವೇದವು ಹೀಗೆ ಹೇಳುತ್ತದೆ, ನಿಮ್ಮಲ್ಲಿ ಪ್ರವಾದಿ ಇದ್ದರೆ ನಾನು ಅವನಿಗೆ ಜ್ಞಾನದೃಷ್ಟಿಯಲ್ಲಿ ಕಾಣಿಸಿಕೊಳ್ಳುವೆನು, ಇಲ್ಲವೇ ಸ್ವಪ್ನದಲ್ಲಿ ಅವನ ಸಂಗಡ ಮಾತಾಡುವೆನು. ಅರಣ್ಯ ಕಾಂಡ ಹನ್ನೆರಡು ಆರು. ಅಮೋಸ ಪ್ರವಾದಿಯು ಹೀಗೆ ಹೇಳುತ್ತಾನೆ, ಕರ್ತನಾದ ಯೆಹೋವನು ತನ್ನ ಸೇವಕರಾದ ಪ್ರವಾದಿಗಳಿಗೆ ತನ್ನ ರಹಸ್ಯವನ್ನು ತಿಳಿಸದೆ ಏನೋ ಮಾಡನು. ಅಮೋಸ ಮೂರು ಏಳು. ಹಾಗೆಯೇ ಕರ್ತನು ಪ್ರವಾದಿಯಾದ ಎಲೀಷನೊಂದಿಗೆ ಮಾತನಾಡಿದಿರಬಹುದು. ನನ್ನ ದಾಸನಾದ ಎಲೀಷನೇ, ಸಿರಿಯಾ ದೇಶದ ನಾಮಾನನು ಇಸ್ರಾಯೇಲರ ಅರಸನ ಮುಂದೆ ನಿಂತಿದ್ದಾನೆ. ಆದರೆ ಅರಸನಾದರೋ ತನ್ನ ಬಟ್ಟೆಗಳನ್ನು ಹರಿದುಕೊಂಡು ಏನು ಮಾಡಬೇಕೆಂದು ತಿಳಿಯದೆ ಪರಿತಪಿಸುತ್ತಿದ್ದಾನೆ. ಆಗ ಎಲೀಷನು, ನಾನು ನಾಮಾನನನ್ನು ಗುಣಪಡಿಸುತ್ತೇನೆ, ಯೊರ್ದನ್ ನದಿಯಲ್ಲಿ ಮೂರು ಸಾರಿ ಮುಳುಗಲು ಹೇಳು ಅಂದನು. ಹೌದು, ದೇವರು ನಿಜವಾಗಿಯೂ ನಾಮಾನನ ಮೇಲೆ ಮರುಕಗೊಂಡಿದ್ದನು. ಕರ್ತನೇ, ನೀನು ಕನಿಕರವೂ ದಯೆಯೂ ಉಳ್ಳ ದೇವರು ಎಂದು ಸತ್ಯವೇದವು ಹೇಳುತ್ತದೆ. ಕೀರ್ತನೆ ಎಂಬತ್ತ ಆರು ಹದಿನೈದು. ಹೌದು, ಆತನು ತನ್ನ ಬಳಿಗೆ ಬರುವವರನ್ನು ತಳ್ಳಿ ಬಿಡುವುದೇ ಇಲ್ಲ. ಆತನೇ ನಮ್ಮನ್ನು ಕರೆಯುತ್ತಾನೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ ಎಂದು ಕರೆಯುತ್ತಾನೆ. ದೇವಮಗುವೇ, ನಿನ್ನ ಸಮಸ್ಯೆ ಏನೇ ಆಗಿರಲಿ, ನಿನ್ನ ಕಣ್ಣೀರು ಹೇಗೆ ಇರಲಿ, ನಿನ್ನ ವ್ಯಾಧಿ ಎಂಥದೇ ಆಗಿರಲಿ, ಯೇಸುವಿನ ಬಳಿಗೆ ಓಡಿಬಾ. ನಿಶ್ಚಯವಾಗಿಯೂ ನಿನ್ನನ್ನು ಬಿಡುಗಡೆ ಮಾಡಿ ಆಶೀರ್ವದಿಸಿ ಸಂತೈಸುತ್ತಾನೆ. ಎರಡು, ನಾಮಾನನನ್ನು ನೋಡಿರದಿದ್ದ ಎಲೀಷ. ಎರಡನೇದಾಗಿ ಎಲೀಷನಲ್ಲಿ ನಾವು ಕಾಣಬಹುದಾದ ಮುಖ್ಯವಾದ ಕಾರ್ಯವೆಂದರೆ ಎಲೀಷನು ನಾಮಾನನನ್ನು ನೋಡಿರಲೇ ಇಲ್ಲ. ತನ್ನ ಸೇವಕನನ್ನು ಕಳುಹಿಸಿ ಯೊರ್ದನಿಗೆ ಹೋಗಿ ಏಳು ಸಾರಿ ಮುಳುಗು ಎಂದು ಹೇಳಿ ಕಳುಹಿಸಿ ಸುಮ್ಮನಾದನು. ಅಷ್ಟೇ, ನಿಜವಾಗಿಯೂ ಇದು ನಾಮಾನನಿಗೆ ಬಹಳ ಮೋಸಕರವಾಗಿ ಕಾಣಿಸಿತು.
ನಾಮಾನನು ಇದನ್ನು ಕೇಳಿ ಕೋಪಗೊಂಡು, ಇದೇನು, ಅವನು ಹೇಗೂ ಹೊರಗೆ ಬಂದು ನಿಂತು ತನ್ನ ದೇವರಾದ ಯೆಹೋವನ ಹೆಸರನ್ನು ಹೇಳಿ ಕುಷ್ಠದ ಮೇಲೆ ಕೈಯಾಡಿಸಿ ವಾಸಿ ಮಾಡುವನೆಂದು ನೆನೆಸಿದನು ಎಂದನು. ಎರಡು ಅರಸು ಐದು ಹನ್ನೊಂದು. ಕೋಪಗೊಂಡು, ಇದೇನಾ ಇವರು ಕೊಡುವ ವೈದ್ಯ? ನಮ್ಮ ದೇಶದಲ್ಲಿ ಹೊಳೆಗಳಿಲ್ಲವೋ? ಈ ಯೊರ್ದನ್ ನದಿಯಲ್ಲಿಯೇ ನಾನು ಮುಳುಗಬೇಕೇ ಎಂದೆಲ್ಲ ಯೋಚಿಸಿದನು. ಸ್ವಲ್ಪ ಯೋಚಿಸಿ ನೋಡಿರಿ, ಏಕೆ ಎಲೀಷನು ಬಂದು ಅವನನ್ನು ಮುಟ್ಟಿ ಗುಣಪಡಿಸಲಿಲ್ಲ, ಆತನ ಮೇಲೆ ಕೈಗಳನ್ನು ಇಡಲಿಲ್ಲ? ಏಕೆಂದರೆ ಅವನ ನಂಬಿಕೆ ಸೇವಕನ ಮೇಲಿರದೆ ಕರ್ತನ ಮೇಲಿರಲಿ ಎಂಬುದಕ್ಕಾಗಿಯೇ. ಒಂದು ವೇಳೆ ಎಲೀಷನು ತನ್ನ ಕೈಗಳನ್ನು ಅವನ ಮೇಲಿಟ್ಟು ಗುಣಪಡಿಸಿದ್ದೇ ಆಗಿದ್ದರೆ ಅವನು ಪ್ರತಿ ಸಾರಿಯೂ ಇವನ ಬಳಿಗೆ ಓಡಿ ಬರುತ್ತಿದ್ದನು ಎಂಬುದಕ್ಕಾಗಿಯೇ ಇದ್ದಿರಬಹುದು. ಆದರೆ ನಾಮಾನನಿರುವ ದೇಶವೇ ಬೇರೆ, ಎಲೀಷನಿರುವ ದೇಶವೇ ಬೇರೆ. ಆದುದರಿಂದ ಪ್ರತಿಯೊಂದು ಕಾರ್ಯಕ್ಕೂ ನಾಮಾನನು ಎಲೀಷನನ್ನು ನಂಬಲು ಆಗುವುದಿಲ್ಲ. ನಾಮಾನನು ಎಲೀಷನನ್ನು ನಂಬುವುದಕ್ಕಿಂತಲೂ ಕರ್ತನನ್ನು ನಂಬುವುದಾದರೆ ಅವನ ಸ್ವಂತ ದೇಶದಲ್ಲಿ ಕರ್ತನನ್ನು ಹುಡುಕಿ ಹಿಂಬಾಲಿಸಿ ಅಲ್ಲಿಯೇ ಅವನು ಅಂದೇ ಅದ್ಭುತವನ್ನು ಹೊಂದಿಕೊಳ್ಳುತ್ತಿದ್ದನು. ಅಲ್ಲಿಯೇ ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ಸೇರಿ ಕರ್ತನನ್ನು ಸ್ತುತಿಸಿರಬಹುದು. ದೇವಮಗುವೇ, ದೇವಸೇವಕರು ಒಂದು ವೇಳೆ ನಿನಗೆ ಸಹಾಯ ಮಾಡಬಹುದು, ಆದರೆ ನಿನ್ನ ನಂಬಿಕೆಯನ್ನು ಕರ್ತನ ಮೇಲೆಯೇ ನಿನ್ನಿಟ್ಟಿರಬೇಕು. ಸೇವಕರನ್ನೋಡಿ ಓಡದೆ ಕರ್ತನ ಗಾಯವುಳ್ಳ ಹಸ್ತಗಳ ಬಳಿಗೆ ಓಡಿಬಾ. ಆತನೇ ನಿನಗಾಗಿ ಸಿಲುಬೆಯಲ್ಲಿ ರಕ್ತವನ್ನು ಸುರಿಸಿದ್ದಾನೆ, ಮುಳ್ಳಿನ ಕಿರೀಟವನ್ನು ಧರಿಸಿದ್ದಾನೆ, ನಿನಗಾಗಿ ಕಾದಿದ್ದಾನೆ. ಕರ್ತನ ಕರಗಳು ನಿನ್ನನ್ನು ಮುಟ್ಟಲಿ. ಅಂದು ಎಲೀಷನು ತನ್ನನ್ನು ತೋರ್ಪಡಿಸಿಕೊಳ್ಳದೆ ಕರ್ತನನ್ನು ನಾಮಾನನಿಗೆ ತೋರಿಸಬೇಕೆಂದು ತೀರ್ಮಾನಿಸಿದನು. ಆದುದರಿಂದ ಕರ್ತನು ತಿಳಿಸಿದ ಮಾತುಗಳನ್ನೇ ಅವನಿಗೆ ತಿಳಿಸಿದನು. ದೇವಮಗುವೇ, ಕರ್ತನ ಮಾತುಗಳಿಗೆ ನೀನು ವಿಧೇಯನಾಗುವುದಾದರೆ ನೀನೆಂದಿಗೂ ಲಜ್ಜೆಗೊಳ್ಳುವುದಿಲ್ಲ. ಕರ್ತನ ಮಾತಿನಲ್ಲಿ ಶಕ್ತಿ ಉಂಟು. ಕರ್ತನ ಮಾತುಗಳನ್ನು ಯಾರೂ ತಡೆದು ನಿಲ್ಲಿಸಲು ಸಾಧ್ಯವಿಲ್ಲ.
ಕರ್ತನ ಮಾತುಗಳು ಒಬ್ಬ ಮನುಷ್ಯನನ್ನು ಗುಣಪಡಿಸುತ್ತದೆ. ಅಪೊಸ್ತಲನಾದ ಪೌಲನು ಬರೆಯುತ್ತಾನೆ, ಈ ವಾಕ್ಯ ನಿನ್ನ ಸಮೀಪದಲ್ಲಿದೆ, ನಿನ್ನ ಬಾಯಲ್ಲಿದೆ, ನಿನ್ನ ಹೃದಯದಲ್ಲಿದೆ. ಈ ವಾಕ್ಯವು ನಾವು ಸಾರುವ ಸುವಾರ್ಥ ವಾಕ್ಯಗಳೇ. ರೋಮಾಪುರ ಹತ್ತು ಎಂಟು. ಯೇಸುಕ್ರಿಸ್ತನು ತನ್ನ ವಾಕ್ಯವನ್ನು ಕಳುಹಿಸಿ ಅವರನ್ನು ಗುಣಪಡಿಸುತ್ತಿದ್ದನು. ನಿನ್ನ ಮಗನು ಬದುಕುತ್ತಾನೆ, ಹೋಗು ಎಂದ ತಕ್ಷಣ ಅಂದು ಪ್ರಧಾನನ ಮಗನು ಬದುಕಿದನು. ಯೆಹೋವನ ನಾಲ್ಕು ನಲವತ್ತೆಂಟು ನಲವತ್ತ ಒಂಬತ್ತು ಐವತ್ತು. ನನಗೆ ಮನಸ್ಸುಂಟು, ಶುದ್ಧನಾಗು ಎಂದ ಕ್ಷಣವೇ ಕುಷ್ಠರೋಗಿ ಗುಣ ಹೊಂದಿದನು. ಮಾರ್ಕ ಒಂದು ನಲವತ್ತು. ದೇವಮಗುವೇ, ಕರ್ತನು ನಿನಗೆ ಒಂದು ವಾಗ್ದಾನವನ್ನು ಕೊಡುವುದಾದರೆ, ಅಲ್ಲದೆ ಒಂದು ವಾಕ್ಯದ ಮೂಲಕ ಮಾತಾಡುವುದಾದರೆ ಅದನ್ನು ದೃಢವಾಗಿ ಹಿಡಿದುಕೋ. ಕರ್ತನು ಆ ವಾಗ್ದಾನವನ್ನು ನೆರವೇರಿಸಿಯೇ ತೀರುವನು. ಆಕಾಶವು ಭೂಮಿಯು ಅಳಿದು ಹೋಗಬಹುದು, ಆದರೆ ಆತನ ವಾಗ್ದಾನಗಳು ನಾಶವಾಗುವುದೇ ಇಲ್ಲ. ಮೂರು. ನಾಮಾನನ ಶಾಪವು ನೀಗಿದ್ದು. ಕುಷ್ಠರೋಗವು ಒಂದು ಶಾಪವೇ. ಕೆಲವು ರೋಗಗಳು ಶಾಪದ ನಿಮಿತ್ತ ಬರುತ್ತದೆ. ನಾವು ಎದುರು ನೋಡದ ಕಷ್ಟಗಳು ಬರುವಾಗ ನಮ್ಮನ್ನು ನಾವೇ ಪರೀಕ್ಷಿಸಿಕೊಳ್ಳುವುದು ಒಳ್ಳೆಯದು. ಹಳೆಯ ಒಡಂಬಡಿಕೆಯಲ್ಲಿ ಕುಷ್ಠರೋಗಿಗಳಿಗೆಂದೇ ಕರ್ತನು ಕೆಲವು ಪ್ರಮಾಣಗಳನ್ನು ಕೊಟ್ಟನು. ನಿಮಗೆ ಸ್ವದೇಶವಾಗಿರುವುದಕ್ಕೋಸ್ಕರ ನಾನು ಕೊಡುವ ಕಾನಾನ್ ದೇಶಕ್ಕೆ ನೀವು ಬಂದ ನಂತರ ಆ ದೇಶದ ಯಾವ ಮನೆ ಗೋಡೆಗಳಲ್ಲಿ ಕುಷ್ಠದ ಗುರುತನ್ನು ಉಂಟು ಮಾಡುವೆನೋ ಆ ಮನೆಯ ಒಡೆಯನು ಯಾಜಕನ ಬಳಿಗೆ ಬಂದು ನನ್ನ ಮನೆಯಲ್ಲಿ ಕುಷ್ಠದ ರೋಗದ ಗುರುತು ಉಂಟಾಗದಂತೆ ತೋರುತ್ತದೆ ಎಂದು ಅವನಿಗೆ ತಿಳಿಸಬೇಕು. ಯಾಜಕ ಹದಿನಾಲ್ಕು ಮೂವತ್ತನಾಲ್ಕು ಮೂವತ್ತೈದು. ಇಂದು ಎಷ್ಟೋ ಮನೆಗಳಲ್ಲಿ ಬರೀ ಶಾಪಗಳಿವೆ, ಆಶೀರ್ವಾದವಿಲ್ಲ, ಸಮಾಧಾನವಿಲ್ಲ. ಯಾವಾಗ ನೋಡಿದರೂ ವ್ಯಾಧಿಗಳು, ಕಷ್ಟಗಳು, ನೆಮ್ಮದಿಯಿಲ್ಲದ ಜೀವಿತ, ಸುತ್ತಲೂ ಶತ್ರುಗಳು. ಅನೇಕ ಮನೆಗಳಲ್ಲಿ ಪೊಲೀಸು, ಕೋರ್ಟು, ವಕೀಲರು ಎಂದು ತಮ್ಮ ಸಮಯವನ್ನು ಕಳೆಯುತ್ತಾರೆ. ನರಕ ಸದೃಶವಾದ ಜೀವಿತ. ಯೆರೆಮೀಯ ಪ್ರವಾದಿಯು ಹೀಗೆ ಪ್ರಲಾಪಿಸುತ್ತಾನೆ, ಯೆಹೋವನೇ, ಅವರ ದುಷ್ಕೃತ್ಯಗಳಿಗೆ ಸರಿಯಾದ ಪ್ರತಿಫಲವನ್ನು ಅವರಿಗೆ ಕೊಡುವಿ. ಪ್ರಲಾಪ ಮೂರು ಅರವತ್ತ ನಾಲ್ಕು ಅರವತ್ತೈದು. ಕೆಟ್ಟ ಕಾರ್ಯಗಳನ್ನು ಮಾಡುವವರ ಮನೆಯಲ್ಲಿ ಶಾಪವು ನೆಲೆಗೊಂಡಿರುತ್ತದೆ. ಕೆಲವರಿಗೆ ಕುಷ್ಠರೋಗ, ಕೆಲವರಿಗೆ ನೆಮ್ಮದಿಯಿಲ್ಲದ ಬದುಕು. ಅರಸನು ಹೇಳಿ ಕೊಲ್ಲುತ್ತಾನೆ.
ದೇವರು ನಿಂತು ಕೊಲ್ಲುತ್ತಾನೆ. ಎಷ್ಟು ಸತ್ಯವಾದ ಮಾತು ಅಲ್ಲವೇ? ಕೆಲವರಿಗೆ ಹಣವು ಕೈಗೆ ಸಿಕ್ಕಿದಾಗ ಅವರು ಆಡದ ಆಟವಿಲ್ಲ. ರೌಡಿಗಳನ್ನು ಕೈಕೆಳಗೆ ಇಟ್ಟುಕೊಂಡು ಅನಾವಶ್ಯಕವಾಗಿ ಇತರರ ಮೇಲೆ ಉರಿದು ಬೀಳುತ್ತಾರೆ. ಕೆಲವರು ಕರ್ತನಿಗೆ ಕೊಡಬೇಕಾದದನ್ನು ಕೊಡುವುದಿಲ್ಲ. ಮದ್ಯಪಾನ ಮಾಡುವುದಕ್ಕೆ, ಇತರ ದುಷ್ಟ ಚಟಗಳಿಗೆ ಮಾತ್ರವೇ ತಮ್ಮ ಹಣವನ್ನು ವೆಚ್ಚ ಮಾಡುತ್ತಾರೆ. ಕರ್ತನಿಗೆ ಕುಂಟಾದದನ್ನು ಕುರುಡಾದದನ್ನು ಕೊಡುವವನು ಶಾಪಗ್ರಸ್ತನು. ಯೆಹೋವನು ನೇಮಿಸಿದ ಕೆಲಸದಲ್ಲಿ ಆಲಸ್ಯಗಾರನು ಶಾಪಗ್ರಸ್ತನಾಗಲಿ. ಯೆರೆಮೀಯ ನಲವತ್ತೆಂಟು ಹತ್ತು. ದೇವಮಗುವೇ, ನೀನು ಯಾವುದಾದರೂ ಶಾಪಕ್ಕೆ ಸ್ಥಳ ಕೊಟ್ಟಿರುವುದೇ ಆಗಿದ್ದಲ್ಲಿ ಈಗಲೇ ಕರ್ತನ ಕಡೆಗೆ ನೋಡು. ಆತನು ನಿನ್ನ ಶಾಪಗಳನ್ನೆಲ್ಲ ಹೊತ್ತುಕೊಂಡಿದ್ದನಲ್ಲ. ನಮ್ಮ ಅವಿಧೇಯತೆಯ ದೆಸೆಯಿಂದ ಅವನಿಗೆ ಗಾಯವಾಯಿತು. ಆತನು ನಮ್ಮ ಶಾಪಗಳನ್ನು, ಪಾಪಗಳನ್ನು, ವ್ಯಾಧಿಗಳನ್ನು ಶಿಲುಬೆಯಲ್ಲಿ ಹೊತ್ತುಕೊಂಡನು. ಯೆಶಾಯ ಐವತ್ತ ಮೂರು ಐದು. ಮರಕ್ಕೆ ತೂಗು ಹಾಕಲ್ಪಟ್ಟವನು ಶಾಪಗ್ರಸ್ತನು ಎಂದು ಬರೆದಿದೆಯಲ್ಲ. ಗಲಾತ್ಯ ಮೂರು ಹದಿಮೂರು. ನಮ್ಮ ದೇವರಾದ ಕರ್ತನು ಶಿಲುಬೆಯಲ್ಲಿ ನಮ್ಮ ಶಾಪಗಳನ್ನು ಹೊತ್ತುಕೊಂಡನೆಂಬುದನ್ನು ನಾವು ವಿಶ್ವಾಸಿಸುವಾಗ ಎಲ್ಲ ಶಾಪಗಳು ನಮ್ಮನ್ನು ಬಿಟ್ಟು ಹೋಗುವುದು. ನಾಮಾನನು ಎಲೀಷನ ಮಾತಿಗೆ ವಿಧೇಯನಾದಾಗ ಸಂಪೂರ್ಣವಾಗಿ ಗುಣ ಹೊಂದಿದನು. ಕುಷ್ಠರೋಗವು ವಾಸಿಯಾಗಿ ಅವನ ದೇಹವು ಕೂಸಿನಂತೆ ಶುದ್ಧವಾಯಿತು. ದೇವಮಗುವೇ, ಕ್ರಿಸ್ತನ ಪಾದ ಸನ್ನಿಧಿಗೆ ಬನ್ನಿರಿ. ನನಗಾಗಿ ಶಾಪಗ್ರಸ್ತನಾದಿಯಲ್ಲ ಯೇಸುವೇ, ನನ್ನ ಶಾಪವನ್ನೆಲ್ಲ ತೆಗೆದುಹಾಕು, ನನ್ನನ್ನು ಕ್ಷಮಿಸು ಎಂದು ಬೇಡಿಕೊಳ್ಳಿರಿ. ಆಗಲಾತನು ನಿಮ್ಮನ್ನು ಕ್ಷಮಿಸಿ ಅಪ್ಪಿಕೊಂಡು ಆಶೀರ್ವಾದಿಸುವನು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಎಂಟನೇ ವಾಕ್ಯ. ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲಾ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ.
ನಮ್ಮ ಸಂಖ್ಯೆ ಏಳು ಸೊನ್ನೆ ಎರಡು ಎರಡು ಒಂದು ಸೊನ್ನೆ ನಾಲ್ಕು ಆರು ಸೊನ್ನೆ ಐದು. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ ಆರು ಮೂವತ್ತೇಳು ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ ಹತ್ತು ಒಂಬತ್ತು ಹದಿಮೂರನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನ ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ ಹತ್ತು ಹತ್ತು. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ ಎಂಬತ್ತೊಂದು ಹತ್ತರಲ್ಲಿ ಬರೆದಿದೆ, ಅಗಲವಾಗಿ ಬಾಯಿದೆರೀರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದಿ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.